R C B versus K K R ನಿನ್ನೆ ನಡೆದ ಲೈವ್ ಮ್ಯಾಚಲ್ಲಿ ನಮ್ಮ K K R versus R C B ಅವರು ತುಂಬಾ ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಕೆ ಕೆ ಆರ್ಗೆ ಬಾಲಿಂಗ್ ಮತ್ತು ಬ್ಯಾಟಿಂಗು ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಒಂದು ಟೈಮಲ್ಲಿ ನಿನ್ನೆ I P L two thousand twenty ಫೈಯಲ್ಲಿ ನಮ್ಮ ವಿರಾಟ್ ಕೊಹ್ಲಿಗೆ ಮೈದಾನಕ್ಕೆ ನುಗ್ಗಿ ನಮ್ಮ ವಿರಾಟ್ ಕೊಹ್ಲಿಗೆ ಕಾಲಿಗೆ ಬಿದ್ದಿದ್ದಾನೆ ಒಬ್ಬ ಅಭಿಮಾನಿ. ಇದು ಬ್ರೇಕಿಂಗ್ ದೊಡ್ಡ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬಾ ಈ ಫೋಟೋ ಫುಲ್ ವೈರಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಅಭಿಮಾನಿಯೊಬ್ಬ ನಮ್ಮ ವಿರಾಟ್ ಕೊಹ್ಲಿಗೆ ಕಾಲಿಗೆ ಬಿದ್ದಿದ್ದಾನೆ, ಸೃಷ್ಟಿಸಿದ್ದಾನೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬೇಡ್ಕೊಂಡಿದ್ದಾನೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಹೇಳಿ. ನಮ್ಮ Jrv kannada sportsಗೆ ಫಾಲೋ ಮಾಡಿ. ಇದೇ ರೀತಿ ಕಂಟೆಂಟ್ ವೀಡಿಯೋಸು ನಾನು ನಿಮಗೆ ಹಾಕ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಗುರು. ಇದೇ ರೀತಿ ಕಂಟೆಂಟ್ ವೀಡಿಯೋಸ್ ನಾನು ನಿಮಗೆ ಕೊಡ್ತೀನಿ, ಫಾಲೋ ಮಾಡಿ.